ತಾಯಿಯ ಎದೆ ಹಾಲಿಂದನೂ ಕೂಡ ಗ್ರೀನ್ ಕಲರ್ ಪೂಪು ಆಗೋದಕ್ಕೆ ಕಾರಣ ಇರುತ್ತೆ. ಸೊ ಬರೀ ನೀರು ಹಾಲನ್ನೇ ಕುಡಿತಾ ಇದ್ರೆ ಮಗು ತುಂಬ ನೀರು ಥರ loose motion, green colour poop ಮಾಡಿ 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 ಮಗುವಿನ ಬಾಡಿಯಲ್ಲಿ ನೀರೇ ಇರೋದಿಲ್ಲ. ತುಂಬ ಡೇಂಜರ್ ಇದು. ಸೊ ಡಯೇರಿಯಾ ಕೂಡ ಆಗ್ಬೋದು. ಗ್ರೀನ್ ಕಲರ್ ಪೂಪ್ ಆಗದೆ ಇರೋ ರೀತಿ ಯಾವ ರೀತಿ ಮಗುಗೆ ಹಾಲನ್ನು ಕೊಡಬೇಕು, ಗಟ್ಟಿ ಹಾಲು ಕೊಡೋಕೆ ಮಗುಗೆ ಯಾವ ರೀತಿ ನಾವು ಯಾವ ಟೈಮ್ನಲ್ಲಿ ಹಾಲು ಕುಡಿಸ್ಬೇಕು, ಈ ಒಂದು ವಿಡಿಯೋ ಏನಾದರೂ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಪ್ಯೂರ್ಲಿ ಬೇಬೀಸ್ ಪೂಪ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಪೂಪ್ ತುಂಬ ಗ್ರೀನ್ ಕಲರ್ ಹೋಗ್ತಾ ಇದೆ. ಸೊ ಏನು ಮಾಡೋದು, ಅಯ್ಯೋ ಡೇಂಜರಾ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ, ಈ ರೀತಿ ಕಮೆಂಟ್ಸ್ಗಳು. ತುಂಬ ಗ್ರೀನ್ ಕಲರ್ ಪೂಪ್ ಮಾಡ್ತಾ ಇದೆ ಅಕ್ಕ, ನನಗೆ ನನ್ನ ಪಾಪು ಈ ರೀತಿ ತುಂಬ ಗ್ರೀನ್ ಕಲರ್ ಪೂಪ್ ಹೋಗ್ತಾ ಇದೆ, ಏನಾದರೂ ಪ್ರಾಬ್ಲಮ್ ಇದೆಯಾ, ಸೊ ಸಜೆಷನ್ ಕೊಡಿ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾ, ಈ ರೀತಿ ಕ್ವಶನ್ಸು ಬರ್ತಾನೆ ಇದೆ ನನಗೆ. ಸೊ ಹಾಗಾಗಿ ಇವತ್ತು ಪ್ಯೂರ್ಲಿ ಮಕ್ಕಳ ಒಂದು ಬೇಬೀಸ್ ಪೂಪ್ ಕಲರ್ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. So so baby poop colour green colour ಇರೋದು ನಾರ್ಮಲ್ಲ ಅಥವಾ ಡೇಂಜರಾ, ಕಲರ್ ಇರಬಾರ್ದಾ, ಅಥವಾ ಯಾವ ಒಂದು ಸಂದರ್ಭದಲ್ಲಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಇದಿಷ್ಟು ಮಾಹಿತಿಯನ್ನು ನಾನು ಇದೊಂದೇ ವಿಡಿಯೋದಲ್ಲೇ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿಬಿಡೋಣ. So baby poop colour green colour, ತುಂಬ ಗ್ರೀನ್ ಕಲರ್ ಬೇಬಿ ಪೂಪ್ ಮಾಡ್ತಾ ಇದೆ. ಸೊ ಯಾವ ಏನು ಮಾಡಬೇಕು, ಈ ರೀತಿ ಇರೋದು ನಾರ್ಮಲ ಅಂತ ನೋಡೋದಾದರೆ, ಫಸ್ಟು ಮಗು ಹುಟ್ಟಿದಾಗ ಯಾವ ಕಲರು ಪೂಪನ್ನು ಮಾಡುತ್ತೆ ಅಂದರೆ ಬ್ಲ್ಯಾಕು ಮತ್ತು ಮರೂನು, ಇಲ್ಲ ಅಂದರೆ ಗ್ರೀನು. ಯೂಶಲಿ ಮಕ್ಕಳು ಹುಟ್ಟಿದಾಗ ಬ್ಲ್ಯಾಕ್ ಕಲರ್ ನಾರ್ಮಲಿ ಮಾಡ್ತಾರೆ, ಅಥವಾ ಬ್ರೌನು ಇದ್ರೂ ಅಥವಾ ಗ್ರೀನ್ ಇದ್ರೂ ಇದಿಷ್ಟು ಕೂಡ ನಾರ್ಮಲ್ಲೇ, ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟು ಆಮೇಲೆ ಇವಾಗ ಮಗು ತುಂಬ ಗ್ರೀನ್ ಕಲರ್ ಪೂಪನ್ನು ಮಾಡ್ತಾನೇ ಇದೆ. ಸೊ ಹೇಗೆ ಇದು ನಾರ್ಮಲ ಏನು ಅಂತ ನೋಡೋದಾದರೆ, ಗ್ರೀನ್ ಕಲರ್ ಪೂಪ್ ಮಾಡಿದಾಗ ಅದ್ರ ಮೇಲೆ ಸಣ್ಣ ಸಣ್ಣದಾಗಿ ಎಲ್ಲೋ ಎಲ್ಲೋ ಕಲರ್ ಥರ ಮೊಟ್ಟೆ ಮೊಟ್ಟೆ ಥರ ಇರುತ್ತೆ, ಅಥವಾ ಬೀಜ ಅಂತಾರೆ ಒಬ್ಬೊಬ್ಬರು, ಆ ರೀತಿ ಇರುತ್ತೆ. ಆ ರೀತಿ ಇದ್ದರೆ ನಿಜಕ್ಕೂ ಅದು ನಾರ್ಮಲ್, ಏನೂ ಭಯ ಪಡೋ ಅವಶ್ಯಕತೆ ಇಲ್ಲ, ಇದು ಕೂಡ ನಾರ್ಮಲ್, ಓಕೆನಾ. ನೆಕ್ಸ್ಟ್ ಇನ್ನು ತಾಯಿಯ ಎದೆ ಹಾಲಿಂದನೂ ಕೂಡ ಗ್ರೀನ್ ಕಲರ್ ಪೂಪು ಆಗೋದಕ್ಕೆ ಕಾರಣ ಇರುತ್ತೆ. ಸೊ ಬರೀ ನೀರು ಹಾಲನ್ನೇ ಕುಡಿತಾ ಇದ್ರೆ ಮಗು ಅವಾಗಲೂ ಕೂಡ ಗ್ರೀನ್ ಕಲರ್ ಪೂಪು ತುಂಬ ತೆಳ್ಳಗೆ ಈ ರೀತಿ ಆಗುವಂಥದ್ದು ಚಾನ್ಸಸ್ ಇರುತ್ತೆ. ಗ್ರೀನ್ ಕಲರ್ ಪೂಪ್ ಆಗದೆ ಇರೋ ರೀತಿ ಯಾವ ರೀತಿ ಮಗುಗೆ ಹಾಲನ್ನು ಕೊಡಬೇಕು, ಗಟ್ಟಿ ಹಾಲು ಕೊಡೋಕೆ ಮಗುಗೆ ಯಾವ ರೀತಿ ನಾವು ಯಾವ ಟೈಮ್ನಲ್ಲಿ ಹಾಲು ಕುಡಿಸ್ಬೇಕು, ಈ ಒಂದು ವಿಡಿಯೋ ಏನಾದರೂ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಬರೀ ನೀರು ಹಾಲನ್ನೇ ಕುಡಿತಾ ಇದೆ ಮಗು ಅಂತ ಹೇಳಿದಾಗಲೂ ಕೂಡ ಮಗುಗೆ ಗ್ರೀನ್ ಕಲರ್ ಪೂಪ್ ಆಗತ್ತೆ. ಇದು ಕೂಡ ನಾರ್ಮಲ್ಲು, ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಅದನ್ನ ನಾವೇ ಸರಿಪಡಿಸ್ಕೋಬೋದು. ನಾವು ಯಾವ ರೀತಿ ಮಗುಗೆ ಬ್ರೆಸ್ಟ್ ಫೀಡ್ ಮಾಡ್ತೀವೋ ಅದರಿಂದ ಅದು ಸರಿ ಹೋಗುತ್ತೆ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ನೆಕ್ಸ್ಟು ನೆಕ್ಸ್ಟ್ ಬಂದ್ಬಿಟ್ಟು ಮಗುಗೆ ಇನ್ ಕೇಸ್ ಯಾವುದೇ ರೀತಿಯಾದ ಪಾಲಕ್ ಪ್ಯೂರಿ ಅಥವಾ ಬೇರೆ ಏನಾದರೂ ಗ್ರೀನ್ ಕಲರ್ ಇರೋ ಅಂಥ ಒಂದು ಫುಡ್ ಆರು ತಿಂಗಳು ಮೇಲ್ಪಟ್ಟ ಮಗುಗಾದರೆ ನಾವು ಮೇಲಿನ ಆಹಾರವನ್ನು ಕೊಡ್ತೀವಿ. ಆ ಒಂದು ಫುಡ್ಡಲ್ಲಿ ಗ್ರೀನ್ ಕಲರ್ ಯಾವುದಾದ್ರೂ ಇದ್ದರೆ, ಇನ್ ಕೇಸ್ ಸೊಪ್ಪು ತರಕಾರಿಗಳಲ್ಲಿ ಗ್ರೀನ್ ವೆಜಿಟೇಬಲ್ಸು, ಗ್ರೀನ್ ಲೀವ್ಸು ಅಂದರೆ ಪಾಲಕ್ ಸೊಪ್ಪು ಈ ರೀತಿದು ಏನಾದರೂ ಇದ್ದರೂ ಕೂಡ ಮಗು ಪೂಪು ಗ್ರೀನ್ ಕಲರ್ ಇರುತ್ತೆ. ಸೊ ಇದು ಕೂಡ ನಾರ್ಮಲ್ಲು. ಸೊ ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಇನ್ಯಾವ್ದು ನೋಡಬೇಕು ಅಂದರೆ ತಾಯಿಯ ಆಹಾರ. ತಾಯಿಯ ಆಹಾರದಲ್ಲಿ ಯಾವುದಾದ್ರೂ ಗ್ರೀನ್ ಕಲರ್ ಇದ್ದರೆ ಅಥವಾ ಏನಾದರೂ ತರಕಾರಿಯಲ್ಲಿ ಬೇರೆ ಏನಾದರೂ ತಾಯಿ ಊಟ ಮಾಡಿದಾಗ ಅದು ಗ್ರೀನ್ ಕಲರ್ ಊಟ ಇದ್ದರೆ ಅದರಿಂದನೂ ಕೂಡ ಮಗುಗೆ ಗ್ರೀನ್ ಕಲರ್ ಪೂಪ್ ಆಗತ್ತೆ, ಯಾವುದೇ ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನೊಂದು ಏನು ಅಂತ ಅಂದರೆ, ಸೊ ತಾಯಿಯ ಊಟ ಕೂಡ ಯಾವುದು ಕೂಡ ಮನೇಲೇ ಆಗಿರಬೇಕು. ಸೊ ಹೊರಗಡೆ ಊಟ ತಿನ್ನುವಂಥದ್ದು, ಹೋಟೆಲಿನ ಊಟ ಹೆಚ್ಚಾಗಿ ತಿನ್ನುವಂಥದ್ದು, ತುಂಬಾ ಕಲರು, ಪ್ರಿಸರ್ವೇಟಿವ್ಸು ಈ ರೀತಿಯ ಊಟವನ್ನು ಆರ್ಡ್ರ್ ಮಾಡ್ಕೊಂಡು ತಿನ್ನೋದು, ಕಲರ್ಸ್ ಇರುವಂಥ ಊಟವನ್ನು ತಿನ್ನುವಂಥದ್ದು, ಇದು ಕೂಡ ಮಗುಗೆ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ಕೂಡ ಮಗುಗೆ ಗ್ರೀನ್ ಕಲರ್ ಪೂಪ್ ಬರುತ್ತೆ. ಬಟ್ ಇದು ಡೇಂಜರು, ಯಾಕಂದರೆ ತಾಯಿ ಸೇವಿಸಿರುವಂಥ ಪ್ರಿಸರ್ವೇಟಿವ್ ಅಥವಾ ಕಲರ್ಸು ಮಿಕ್ಸ್ ಆಗಿರುವಂಥ ಫುಡ್ಡು, ಇವಾಗ ಗೋಬಿ ಈ ರೀತಿದು ಬೇರೆ ಏನೋ ಒಂದು ಕಲರ್ ಆ್ಯಡ್ ಮಾಡಿರುವಂಥದ್ದು ಫುಡ್ಡನ್ನು ತಗೊಂಡಾಗ ಮಗುಗೆ ಈ ರೀತಿ ಪೂಪ್ ಆಗ್ತಾಯಿದ್ರೆ ಅದು ಕೂಡ ಡೇಂಜರು. ಯಾಕಂದರೆ ತಾಯಿಯಿಂದ ಮಗುಗೂ ಕೂಡ ಆಗಿರುತ್ತೆ. ಸೊ ಮಗುಗೆ ಆ ಒಂದು ಎಬಿಲಿಟಿ ಆ ಮಗು ಒಂದು ಸ್ಟಮಕಲ್ಲಿ ಇರೋದಿಲ್ಲ. ಸೊ ಆವಾಗ ಮಗುಗೆ ತುಂಬ ಪ್ರಾಬ್ಲಮ್ ಆಗ್ಬೋದು, ತುಂಬ ಮೋಷನ್ ಹೋಗ್ಬೋದು ಜಾಸ್ತಿ, ಅಂದರೆ ಏನು ಗ್ರೀನ್ ಕಲರ್ ಪೂಪು ಡಯೇರಿಯಾ ಕೂಡ ಆಗ್ಬೋದು ಇದು. ಸೊ ಹಾಗಾಗಿ ತಾಯಿಗೆ ಬಾಣಂತಿಗೆ ಯಾವಾಗಲೂ ಹೇಳೋದು ಮನೆ ಊಟನೇ ತಿನ್ನಬೇಕು, ಈ ರೀತಿಯ ಆಹಾರವನ್ನೇ ತಿನ್ನಬೇಕು, ತಗೋಬಾರ್ದು ಅಂತ ಹೇಳೋದೇ ಈ ಕಾರಣಕ್ಕೋಸ್ಕರ. ಸೊ ಹಾಗಾಗಿ ಆ ರೀತಿಯ ಫುಡ್ಡನ್ನು ತಾಯಿಯಂದಿರು ಯಾವುದೇ ಕಾರಣಕ್ಕೂ ತಗೊಬೇಡಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನು ನೋಡ್ಬೇಕಪ್ಪ ಅಂತ ಹೇಳಿದ್ರೆ, ಮಗುಗೆ ಹಲ್ಲು ಬರ್ತಾ ಇರತ್ತೆ. ಸೊ ಹುಟ್ಟದಾಗೆ ಒಂದು ಹಲ್ಲಿರುತ್ತೆ, ಅಥವಾ ನಾಲ್ಕು ತಿಂಗಳು ಐದು ತಿಂಗಳು ಆಗ ಆದಾಗಲೂ ಕೂಡ ಹಲ್ಲು ಬರ್ತಾ ಇರೋ ಒಂದು ಬರ್ತಾ ಇರತ್ತೆ. ಸೊ ಅವಾಗ ಮಗು ಕೈಗೆ ಸಿಕ್ಕಿದ್ದು ಬಾಯಿಗೆ ಸಿಕ್ಕಿದ್ದೆಲ್ಲ ಹಾಕೊತಾ ಇರತ್ತೆ. ಸೊ ಇವ ಆ ಒಂದು ಸಮಯದಲ್ಲೂ ಕೂಡ ಮಗುಗೆ ಗ್ರೀನ್ ಕಲರ್ ಪೂಪ್ ಆಗ್ಬೋದು. ಬಟ್ ಅದು ಕೂಡ ನಾರ್ಮಲ್ಲು, ಗುಡ್ ಬ್ಯಾಕ್ಟೀರಿಯಾ ಅಂತ ನಾವು ಕರಿತೀವಿ. ಸೊ ಓಕೆನಾ, ಗುಡ್ ಬ್ಯಾಕ್ಟೀರಿಯಾದಿಂದ ಮಗುಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಬ್ಯಾಡ್ ಬ್ಯಾಕ್ಟೀರಿಯಾ ಹಾಗೆ ಗುಡ್ ಬ್ಯಾಕ್ಟೀರಿಯಾ ಎರಡಿರುತ್ತೆ. ಗುಡ್ ಬ್ಯಾಕ್ಟೀರಿಯಾಯಿಂದ ಕೂಡ ಮಗುಗೆ ಗ್ರೀನ್ ಕಲರ್ ಪೂಪ್ ಆಗುತ್ತೆ. ಯಾವುದೇ ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿರಿ, ಏನೂ ಆಗೋದಿಲ್ಲ. ಸೊ ಮಗುಗೆ ಹಲ್ಲು ಬರೋ ಒಂದು ಟೈಮಲ್ಲೂ ಕೂಡ ಮಗುಗೆ ಈ ರೀತಿ ಗ್ರೀನ್ ಕಲರ್ ಪೂಪು ಆಗುತ್ತೆ. It is purely normal. So ಬಾಲಗ್ರಹದ ಬಗ್ಗೆ ನಾನು ಎಲ್ಲ ವಿಡಿಯೋಗಳಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಮಗುಗೆ ಬಾಲಗ್ರಹ ಆಗಿದೆ ಅನ್ನೋ ಒಂದು ಟೈಮಲ್ಲೂ ಕೂಡ ಗ್ರೀನ್ ಕಲರ್ ಪೂಪ್ ಬರುತ್ತೆ. ಸೊ ಆವಾಗ ನೀವು ಅದಕ್ಕೆ ಒಂದು ಸೊಲ್ಯೂಷನ್ನು ಮತ್ತು ಒಂದು ಪ್ರಿಕಾಷನ್ನು ಮತ್ತು ಏನು ಸೊಲ್ಯೂಷನ್ ಮತ್ತು ನಾನು ಹೇಳಿದ್ದೀನಲ್ಲ ಪರಿಹಾರಗಳು, ಅದನ್ನು ಮಾ ಅದನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಸೊ ನಾನು ಇದಿಷ್ಟೆಲ್ಲ ಹೇಳಿದ್ದೀನಿ. ಯಾವ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕು ಅನ್ನೋದನ್ನ ಕೂಡ ನಾನು ಇವಾಗ ಹೇಳ್ತೀನಿ. ಯಾವ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕು ಅಂದರೆ, ಮಗು ಊಟನೇ ಮಾಡ್ತಾ ಇಲ್ಲ ಅಥವಾ ಹಾಲೇ ಕುಡಿತಾ ಇಲ್ಲ, ಮಗು ಮೇಲಿಂದ ಮೇಲಿಂದ ವಾಮಿಟಿಂಗ್ ಆಗ್ತಾ ಇದೆ, ತುಂಬ ವಾಮಿಟಿಂಗ್ ಆಗ್ತಾ ಇದೆ, ನೀರು ಕೂಡ ಕುಡಿತಾ ಇಲ್ಲ, ಹಾಲು ಕೂಡ ಕುಡಿತಾ ಇಲ್ಲ, ಊಟ ಮಾಡ್ತಾ ಇಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ಮಗುಗೆ ಮೇಲಿಂದ ಮೇಲಿಂದ ವಾಮಿಟಿಂಗ್ ಆಗ್ತಾ ಇದೆ, ಲೂಸ್ ಮೋಷನ್ ಆಗ್ತಾ ಇದೆ ಅಂದರೆ ಗ್ರೀನ್ ಕಲರ್ ಪೂಪ್ ಹೋಗ್ತಾನೇ ಇದೆ ಮಗು, ಈ ಒಂದು ಸಂದರ್ಭದಲ್ಲಿ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಈ ಆವಾಗ ಮಗು ತುಂಬ ಡಿಹೈಡ್ರೇಷನ್ ಆಗಿರುತ್ತೆ. ಮಗುವಿನ ಒಂದು ಚರ್ಮವನ್ನು ಹಿಂಗೆ ಎಳೆದು ನೋಡಿದ್ರೆ ಈ ರೀತಿ ಬೇಗ ಹೋಗೋದಿಲ್ಲ, ಚರ್ಮ ತುಂಬ ನಿಧಾನವಾಗಿ ಹೋಗುತ್ತೆ. ಆವಾಗ ಮಗು ಡಿಹೈಡ್ರೇಟ್ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಆ ಒಂದು ಡಿಹೈಡ್ರೇಟ್ ಆಗಿರುವಂಥ ಕಾರಣ ಮಗು ತುಂಬ ನೀರು ಥರ loose motion, green colour poop ಮಾಡಿ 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 ಮಗುವಿನ ಬಾಡಿಯಲ್ಲಿ ನೀರೇ ಇರೋದಿಲ್ಲ. ತುಂಬ ಡೇಂಜರ್ ಇದು. ಸೊ ಡಯೇರಿಯಾ ಕೂಡ ಆಗ್ಬೋದು. ಸಿಚುವೇಶನಲ್ಲಿ ನೀವು ಮಗುನ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಬೇಕು. ಬೇರೆ ಇನ್ಯಾವುದೇ ಸಿಚುವೇಶನ್ ಇದ್ರೂ ಕೂಡ ನೀವೇ ಹ್ಯಾಂಡಲ್ ಮಾಡ್ಬೋದು. ಸೊ ಮಗುವಿನ ಒಂದು ಆಹಾರ ಏನಿರುತ್ತೋ ಅದೇ ತಕ್ಕನಾಗೆ ಒಂದು ಪೂಪ್ ಕೂಡ ಆಗ್ತಾ ಇರುತ್ತೆ. ತಾಯಿಯ ಆಹಾರ ಇದೆಲ್ಲವನ್ನ ಕೂಡ ನಾವು ನೋಡಬೇಕಾಗತ್ತೆ. ಯಾವ ಸಿಚುವೇಶನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅದನ್ನ ನೋಡಿಕೊಂಡು ತಡ ಮಾಡ್ದೇನೆ ಆವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಷ್ಟೇ. ಸೊ ಯಾವುದೇ ಒಂದು ಭಯ ಪಡೋ ಅವಶ್ಯಕತೆ ಇಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.